ಆಗಲ್ಲ, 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 ಆಗಲ್ಲ. ಲಬ್ಧಿ ಜೀವಿಗಳಿಗೆ, ಲಬ್ಧಿ ಜೀವಿಗಳಿಗೆ ಮೈಸೂರಿನ ನಾಗರಿಕರು, ಮೈಸೂರಿನ ನಾಗರಿಕರು ವಂಚಿಸಿದಿರಿ, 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 ವಂಚಿಸಿದಿರಿ. ಜೀವಂತವಾಗಿರಲಿ ಮೈಸೂರಿನ ನಾಗರಿಕರು, ಮೈಸೂರಿನ ನಾಗರಿಕರು. ವಂಚಿಸಿದಿರಿ, ವಂಚಿಸಿದಿರಿ.
ಪ್ರಜ್ಞಾ
ಹೇಳಿ ಹೇಳಿ ಈಗ ಸ್ಲೋಗನ್
ಜೀವಂತವಾಗಿರಲಿ, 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 ಜೀವಂತವಾಗಿರಲಿ. ಉಳಿಸಿ, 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 ಉಳಿಸಿ. ಆಗಲ್ಲ, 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 ಆಗಲ್ಲ. ಮೈಸೂರಿನ ನಾಗರಿಕರು, ಮೈಸೂರಿನ ನಾಗರಿಕರು, ಮೈಸೂರಿನ ನಾಗರಿಕರು.
ಒಂದನ್ನ ಮಾತನ್ನ ಹೇಳಿರ್ತಾರೆ, ಅಭಿವೃದ್ಧಿಯ ತೇರನ್ನ ಎಲ್ಲಿವರೆಗೆ ಸಾಧ್ಯ ಐತೆ ಅಲ್ಲಿವರೆಗೆ ಎಳೀರಿ, ಆಗ್ಲಿಲ್ಲ ಅಂದ್ರೆ ಅಲ್ಲೇ ಬಿಟ್ಟೋಗಿ ಅಂತ ಅನ್ನೋ ಮಾತನ್ನ ಹಿಂದೆ ಆಡಿರ್ತಾರೆ. ಆ ಮಾತಿನಂತೆ ಇವತ್ತು ನಾವು ಈ NTM ಶಾಲೆಯ ಎಣಭಾರವನ್ನ ಹೊರೋದಕ್ಕೆ ನಮ್ಮ ಕೈಯಿಂದ ಆಗ್ತಾ ಇಲ್ಲ ಅಂತ ಹೇಳಿ ಇಂದಿಗೆ ಇಲ್ಲೇ ಬಿಟ್ಟು ನಾವು ತೆರಳ್ತಾ ಇದ್ದೀವಿ. ಅನೇಕ ಮೈಸೂರಿನ ಹಿರಿಯ ನಾಗರಿಕರು, ಬುದ್ಧಿಜೀವಿಗಳು, ಅನೇಕ ಚಳುವಳಿಗಾರರು ಈ NTM ಶಾಲೆಯ ಹೋರಾಟವನ್ನ ನಡ್ಸ್ಕೊಂಡ್ ಬಂದು ಲಾಸ್ಟ್ಗೆ ತಮ್ಮ ಮೇಲಿನ ಹೆಗಲ ಮೇಲಿದ್ದ ಭಾರವನ್ನ ನಮ್ಮ ಸಂಘಟನೆಗೆ ಒರೆಸಿ ಹಿಂಜರಿದಿದ್ರು. ಅವ್ರಿಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ. ಇಂದಿಗೆ ನಾವು ಕೂಡ ನಮ್ಮ ಕೈಯಲ್ಲಿ ಈ ಹಣವನ್ನ ಹೊರೋದಕ್ಕೆ ಆಗ್ತಾ ಇಲ್ಲ. ಯಾರಾದ್ರೂ ಹೊರುವಂತ ಮಹನೀಯರಿದ್ರೆ ಬಂದು ಮುಂದುವರ್ಸಿ ಅಂತ ನಾವು ಅವ್ರನ್ನ ಕೇಳ್ಕೊಂತ ಇದ್ದೇವೆ.
ಹಂಗಾದ್ರೆ ಈಗ NTM ಶಾಲೆ ಹೋರಾಟ ಇವತ್ತು ಕೈ ಬಿಟ್ಬಿಟ್ರು ಸರ್.
ಕೈ ಬಿಡ್ತಾ ಇದ್ದೀವಿ. ನಮ್ ಕೈಲಿ ಆಯ್ತಾ ಇಲ್ಲ, ಈ ಹೆಣಭಾರವನ್ನ ಹೊರೋದಕ್ಕಾಗ್ತಾ ಇಲ್ಲ. ಇದಕ್ಕೆ ಸೂಕ್ತವಾದ ICU ಇಂದ ಚಿಕಿತ್ಸೆ ಕೊಡುವಂತ ಸರ್ಕಾರಗಳು ಸಿಗ್ತಾ ಇಲ್ಲ. ಇರೋರೆಲ್ಲ ಆ NTM ಶಾಲೆಯನ್ನ ಸಾಯಿಸ್ಲೇಬೇಕು ಅಂತ ನಿರ್ಧಾರ ಮಾಡಿರ್ಬೇಕಾದಾಗ ನಾವು ಅದನ್ನ ಉಳಿಸ್ತೀವಿ ಅನ್ನೋ ಭ್ರಮೆಯಲ್ಲಿ ಇಷ್ಟು ದಿವಸ ನಡ್ಕೊಂಡ್ ಬಂದಿದ್ದೆ ಹೆಚ್ಚಾಯ್ತು. ಈಗ ನಮಗೆ ಅದನ್ನ ಹೊರಕ್ಕೂ ಆಗ್ತಾ ಇಲ್ಲ. ಅದರಿಂದ ನಾವು ಇಲ್ಲೇ ಸ್ಮಶಾನನೂ ಸಿಗ್ತಾ ಇಲ್ಲ, ಸಾಕದಷ್ಟು ಸ್ಮಶಾನವೂ ಹತ್ರ ಇಲ್ಲ, ದೂರ ದೂರವಾಗೇ ಕಾಣ್ತಾ ಇದೆ. ಅದರಿಂದ ಹೊರದಕ್ಕೂ ಆಗ್ತಾ ಇಲ್ಲ. ನಾವು ಇಲ್ಲೇ ಇಟ್ಟು ತೆರಳ್ತಾ ಇದ್ದೀವಿ. ಏನಾರು ಉಳಿಸುವಂತ ಪುಣ್ಯಾತ್ಮರು ಯಾರ ಇದ್ರೆ ಬಂದು ಇದನ್ನ ಮುಂದುವರ್ಸುವಂತ ಕೆಲಸವನ್ನ ಮಾಡಿ.
ಈಗ ನಾಳೆ ಯಾವ್ದಾದ್ರು ಇತರ ಸಂಘಟನೆಗಳು ಇದಕ್ಕೆ ಕೈ ಜೋಡಿಸ್ತಾರೆ ಅಂದ್ರೆ ಸಪೋರ್ಟ್ ಮಾಡ್ತೀರಾ ಸರ್?
ಖಂಡಿತವಾಗೂ ಈ ವಿಚಾರದಲ್ಲಿ ನೂರಾರು ಸಂಘಟನೆಗಳು ಹೋರಾಟದಲ್ಲಿ ತೊಡಗಿಸ್ಕೊಂಡು ಇವತ್ತು ಆ ನಂಬಿಕೆ ಅನ್ನೋದು ಕಳ್ಕೊಂಡಿರೋದ್ರಿಂದ ಮುಂದೆ ಇಂಥ ಚಳುವಳಿಯಲ್ಲಿ ನಾವು ಕಾಲಿಡ್ಬೇಕಾದಾಗ ಎಚ್ಚರಿಕೆಯಿಂದ ಕಾಲಿಡಬೇಕು ಅನ್ನೋಂಥದ್ದು ಇವತ್ತು ನಮಗೆ ಇದು ಮನವರಿಕೆ ಮಾಡಿಕೊಟ್ಟಿರುವಂಥ ಈ ಹೋರಾಟ. ಇನ್ನು ಮುಂದೆ ಹತ್ತಾರು ಸಂಘಟನೆಗಳು ಸೇರಿದಾಗ ನಮ್ಮ ನಿರ್ಧಾರ ಅಚಲವಾಗಿ ಯಾವ ರೀತಿ ಇರಬೇಕು, ಅವರಿಂದ ಯಾವ ಭರವಸೆಗಳು ಸಿಕ್ಕಿದ ನಂತರ ನಾವು ಕಾಲಿಡ್ಬೇಕು ಅನ್ನೋಂಥದ್ದನ್ನು ಹೋರಾಟ ಮಾಡ್ತೀವಿ.
ಸರ್, ಈಗ ಮೋಹನ್ ಕುಮಾರ್ ಗೌಡ್ರು ಎಲ್ಲರೂ ಕೈ ಬಿಟ್ಟರು ಕೂಡ ನೀವು ಸಾಕಷ್ಟು ಒಂದು ಆರ್ಥಿಕ ಅಂತ್ಯಕ್ಕೆ ಬರಲೇಬೇಕು ಅಂತ ಸಾಕಷ್ಟು ಪ್ರತಿಭಟನೆ ಮಾಡ್ತಿದ್ರಿ. ಈಗ ಸಾಕಷ್ಟು ಆರೋಪಗಳಿದೆ ಕೆಲವ್ರ ಮೇಲೆ, ಏನವರು ಕುಕ್ಕಾದ್ರು ಅಥವಾ ಬೇರೆ ಸಂಘಟನೆಗಳಿಗೆ ಮಣಿದ್ರು ಅಂತೇಳಿ.
ವರ್ಷಾನ್ಗೆ
ಈಗ ಅದೇ ರೀತಿ ನಾಳೆ ನಿಮ್ಮ ಮೇಲೂ ಆರೋಪ ಮಾಡ್ಬೋದಲ್ಲ ಅಂತೇಳಿ
ಅಸಾಧ್ಯವಾದಂತ ಮಾತು ಅಂತ ಎದೆ ತಟ್ಟಿ ಹೇಳ್ತೀವಿ. ನಮ್ಮ ಸಂಘಟನೆಯವರು ಇದುವರೆಗೂ Mysuru ನಗರದಲ್ಲಿ ಯಾವುದೇ ಚಂದಕ್ಕಾಗ್ಲಿ ಯಾವುದೇ ಚಂದದ ಹಣದಲ್ಲಿ ಕಾರ್ಯಕ್ರಮಗಳು ಮಾಡಿಲ್ಲ ಅಂತ ಹೇಳಿ ಘಂಟಾಘೋಷವಾಗಿ ಹೇಳ್ತೀವಿ. ಅಂತ ಚಂದ ಕೊಟ್ಟಿರೋರು ಇರ್ಬೋದು, ಇಲ್ಲ ಈ ರೀತಿ ಹಣದ ಆರೋಪ ಮಾಡ್ತೀವಿ ಅನ್ನೋ ಅಂಥವ್ರು ನೇರವಾಗಿ ಬಂದು ಹೇಳೋದಾದ್ರೆ ಖಂಡಿತವಾಗೂ ನಾವು ಕೇಳೋದಕ್ಕೂ ಸಿದ್ಧ ಇದ್ದೀವಿ. ಎದೆ ಮುಟ್ಟಿ ಹೇಳ್ತೀವಿ, ಯಾವ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀವಿ, ಇದುವರೆಗೂ ಒಬ್ಬ ನಾಗರಿಕನಿಂದ ಚಂದದ ಹಣದಲ್ಲಿ ಯಾವುದೇ ಕಾರ್ಯಕ್ರಮಗಳು ಮಾಡಿಲ್ಲ, ಹೋರಾಟ ಮಾಡಿಲ್ಲ ಅಂತ ಘಂಟಾಘೋಷವಾಗಿ ಹೇಳ್ತೀವಿ.
ಸರ್. ಈಗ ನೀವು.